ಆದರೂ ಕೂಡ ನಾವು ಇವತ್ತು kannada ಅಪಾಯದ ಅಂಚಿನಲ್ಲಿದೆ ಅಥವಾ ಕನ್ನಡಕ್ಕೆ ಅಪಾಯ ಒದಗಿ ಬಂದಿದೆ ಅಂತೇಳಿ ಹೇಳ್ತಾ ಇದ್ದೇವೆ ಅಂತ. ನನಗೆ ಭಾಷೆ ಬಗ್ಗೆ ವಿಷಯ ಬಂದಾಗ ಎರಡು ಭಾಷೆಗಳು ಬಹಳ ಪ್ರಖರವಾಗಿ ಬಹಳ ಪ್ರೀತಿಯಿಂದ ತಮ್ಮ ಭಾಷೆಯನ್ನು ಉಳಿಸ್ಕೊಂಡಿರೋದ್ರ ಬಗ್ಗೆ ಅತೀವವಾದಂಥ ಒಂದು ಹೆಮ್ಮೆ ಇದೆ. ಮೊದಲನೇದಾಗಿ ನಮ್ಮ ದಕ್ಷಿಣ ಕನ್ನಡದ tulu ಭಾಷಿಕರು, ಎರಡನೆಯದಾಗಿ ಇಸ್ರೇಲಿನ ಹೀಬ್ರೂ ಭಾಷೆ. ನಾವೆಲ್ಲರೂ ಕೂಡ ತುಳುದಲ್ಲೇ ಮಾತಾಡಬೇಕು ಅಂತೇಳಿ ಚಳುವಳಿಯಾಗಿದ್ದನ್ನಂತೂ ನಾನು ಇಲ್ಲಿ ತನಕ ನಾನಂತೂ ಕೇಳಿಲ್ಲ ಅಂತ. ನನ್ನ ಮನೆಯಲ್ಲಿ ಭಾಷೆ ಯಾವುದೇ ಆಗಿದ್ದಿರ್ಬೋದು, ನಾನು ಅಂಗಳಕ್ಕೆ ಬಂದಾಗ ನಾನು ತುಳುದಲ್ಲೇ ಮಾತಾಡ್ತೇನೆ ಅಂತ. ತುಳುದಲ್ಲಿ ಮಾತಾಡಬೇಕು ಅಂತೇಳಿ ಯಾರೂ ಕೂಡ ಇಲ್ಲಿ ತನಕ ಕಟ್ಟಪ್ಪಣೆಯನ್ನು ವಿಧಿಸಿಲ್ಲ. ಆದರೂ ಕೂಡ ನನಗೆ tulu ಭಾಷೆ ನನಗೆ ಬಂದುಬಿಡತ್ತೆ ಅದು. ನಾನು ಒಂದ್ಸಲ ಹೆಗಡೆಯವರೇ ಶ್ರವಣಬೆಳಗೊಳಕ್ಕೆ ಹೋಗಿದ್ದೆ. ಅಲ್ಲಿ ಹೋದಾಗ ನಮ್ಮ ಸ್ನೇಹಿತರೊಬ್ಬರು ಕರ್ಕೊಂಡು ಹೋಗಿದ್ದೆ, ಒಬ್ಬರು ದರ್ಬೆ ಅಂತ ಒಬ್ಬರನ್ನ ಸ್ನೇಹಿತರನ್ನ ಕರ್ಕೊಂಡು ಹೋಗಿದ್ದೆ. ನಾನಲ್ಲಿ ಇದ್ದವರಿಗೆ ಪರಿಚಯ ಮಾಡಿಕೊಟ್ಟೆ. ಶ್ರವಣಬೆಳಗೊಳದಲ್ಲಿ ಎಲ್ಲರೂ ಕೂಡ ಹೆಚ್ಚಾಗಿ ಎಲ್ಲ ದಕ್ಷಿಣ ಕನ್ನಡದವರೇ ಇದ್ದರು, tulu ಭಾಷಿಕರೇ ಇದ್ದರು ಎಲ್ಲರೂ ಕೂಡ. ಇವರು ನಮ್ಮ ಸ್ನೇಹಿತರು ದರ್ಬೆಯವರು ಅಂತೇಳಿ ಪರಿಚಯ ಮಾಡಿಕೊಟ್ಟೆ. ದರ್ಬೆ ಅಂದ ಕೂಡಲೇ ಅವರಿಗೆ ತಕ್ಷಣ ಶಾಕ್ ಹೊಡೆದಾಗ ಆಯಿತು ಅಂತ. ಓ, ಇವರು ನಮ್ಮ ದಕ್ಷಿಣ ಕನ್ನಡದವರು, ಇವರಿಗೆ tulu ಬರುತ್ತೆ ಅಂತೇಳಿ ಅವ್ರಿಗೆ ತುಳುದಲ್ಲಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಅಂತ ಅವರು. ಒಂದು ಐದು ನಿಮಿಷ ಆದ ನಂತರ ಇನ್ನೊಬ್ಬರು ಬಂದರು ಅಲ್ಲಿಗೆ. ಆಗ ಅವರು ಪರಿಚಯ ಮಾಡಿಕೊಡ್ತಾ ಇದ್ರು, ಇವರು ನಮ್ಮವರು ದರ್ಬೆಯವರು, ಅವರು ವಿಶ್ವೇಶ್ವರ ಭಟ್ರು ಅಂತ. ಅಂದ್ರೆ ಐದು ನಿಮಿಷದಲ್ಲಿ ಅವರು ಅವರಾಗಿದ್ರು, ನಾನು ಯಾರೋ ಆಗಿದ್ದೆ ಅಂತ ಅವರಿಗೆ. ಇದು ಒಂದು ಭಾಷೆಯ ಒಂದು ಮಹಿಮೆ ಅಂತ, ಭಾಷೆಗಿರುವಂಥ ಒಂದು ಶಕ್ತಿ ಇದು. ಆದರೂ ಕೂಡ ನಾವು ಇವತ್ತು kannada ಅಪಾಯದ ಅಂಚಿನಲ್ಲಿದೆ ಅಥವಾ ಕನ್ನಡಕ್ಕೆ ಅಪಾಯ ಒದಗಿ ಬಂದಿದೆ ಅಂತ ಹೇಳ್ತಾ ಇದ್ದೇವೆ ಅಂತ. ನನಗೆ ಭಾಷೆಯ ಬಗ್ಗೆ ವಿಷಯ ಬಂದಾಗ ಎರಡು ಭಾಷೆಗಳು ಬಹಳ ಪ್ರಖರವಾಗಿ ಬಹಳ ಪ್ರೀತಿಯಿಂದ ತಮ್ಮ ಭಾಷೆಯನ್ನು ಉಳಿಸ್ಕೊಂಡಿರೋದ್ರ ಬಗ್ಗೆ ಅತೀವವಾದಂಥ ಒಂದು ಹೆಮ್ಮೆ ಇದೆ. ಮೊದಲನೇದಾಗಿ ನಮ್ಮ ದಕ್ಷಿಣ ಕನ್ನಡದ tulu ಭಾಷಿಕರು, ಎರಡನೆಯದಾಗಿ ಇಸ್ರೇಲಿನ ಹೀಬ್ರೂ ಭಾಷೆ. ನಾವೆಲ್ಲರೂ ಕೂಡ ತುಳುದಲ್ಲೇ ಮಾತಾಡಬೇಕು ಅಂತೇಳಿ ಚಳುವಳಿಯಾಗಿದ್ದನ್ನಂತೂ ನಾನು ಇಲ್ಲಿ ತನಕ ನಾನಂತೂ ಕೇಳಿಲ್ಲ ಅಂತ. ನನ್ನ ಮನೆಯಲ್ಲಿ ಭಾಷೆ ಯಾವುದೇ ಆಗಿದ್ದಿರ್ಬೋದು, ನಾನು ಅಂಗಳಕ್ಕೆ ಬಂದಾಗ ನಾನು ತುಳುದಲ್ಲೇ ಮಾತಾಡ್ತೇನೆ ಅಂತ. ತುಳುದಲ್ಲಿ ಮಾತಾಡಬೇಕು ಅಂತೇಳಿ ಯಾರೂ ಕೂಡ ಇಲ್ಲಿ ತನಕ ಕಟ್ಟಪ್ಪಣೆಯನ್ನು ವಿಧಿಸಿಲ್ಲ. ಆದರೂ ಕೂಡ ನನಗೆ tulu ಭಾಷೆ ನನಗೆ ಬಂದುಬಿಡತ್ತೆ ಅದು. ನಾನು ಒಂದ್ಸಲ ಹೆಗಡೆಯವರೇ ಶ್ರವಣಬೆಳಗೊಳಕ್ಕೆ ಹೋಗಿದ್ದೆ. ಅಲ್ಲಿ ಹೋದಾಗ ನಮ್ಮ ಸ್ನೇಹಿತರೊಬ್ಬರು ಕರ್ಕೊಂಡು ಹೋಗಿದ್ದೆ, ಒಬ್ಬರು ದರ್ಬೆ ಅಂತ ಒಬ್ಬರನ್ನ ಸ್ನೇಹಿತರನ್ನ ಕರ್ಕೊಂಡು ಹೋಗಿದ್ದೆ. ನಾನಲ್ಲಿ ಇದ್ದವರಿಗೆ ಪರಿಚಯ ಮಾಡಿಕೊಟ್ಟೆ. ಶ್ರವಣಬೆಳಗೊಳದಲ್ಲಿ ಎಲ್ಲರೂ ಕೂಡ ಹೆಚ್ಚಾಗಿ ಎಲ್ಲ ದಕ್ಷಿಣ ಕನ್ನಡದವರೇ ಇದ್ದರು, tulu ಭಾಷಿಕರೇ ಇದ್ದರು ಎಲ್ಲರೂ ಕೂಡ. ಇವರು ನಮ್ಮ ಸ್ನೇಹಿತರು ದರ್ಬೆಯವರು ಅಂತೇಳಿ ಪರಿಚಯ ಮಾಡಿಕೊಟ್ಟೆ. ದರ್ಬೆ ಅಂದ ಕೂಡಲೇ ಅವರಿಗೆ ತಕ್ಷಣ ಶಾಕ್ ಹೊಡೆದಾಗ ಆಯಿತು ಅಂತ. ಓ, ಇವರು ನಮ್ಮ ದಕ್ಷಿಣ ಕನ್ನಡದವರು, ಇವರಿಗೆ tulu ಬರುತ್ತೆ ಅಂತೇಳಿ ಅವ್ರಿಗೆ ತುಳುದಲ್ಲಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಅಂತ ಅವರು.
ಒಂದು ಐದು ನಿಮಿಷ ಆದ ನಂತರ ಇನ್ನೊಬ್ಬರು ಬಂದರು ಅಲ್ಲಿಗೆ. ಆಗ ಅವರು ಪರಿಚಯ ಮಾಡಿಕೊಡ್ತಾ ಇದ್ರು, ಇವರು ನಮ್ಮವರು ದರ್ಬೆಯವರು, ಅವರು ವಿಶ್ವೇಶ್ವರ ಭಟ್ರು ಅಂತ. ಅಂದ್ರೆ ಐದು ನಿಮಿಷದಲ್ಲಿ ಅವರು ಅವರಾಗಿದ್ರು, ನಾನು ಯಾರೋ ಆಗಿದ್ದೆ ಅಂತ ಅವರಿಗೆ. ಇದು ಒಂದು ಭಾಷೆಯ ಒಂದು ಮಹಿಮೆ ಅಂತ, ಭಾಷೆಗಿರುವಂಥ ಒಂದು ಶಕ್ತಿ ಇದು.